ತುಂಬಿದೆಯಂತಲ್ವಾ? ನಮ್ ಶಾಲೆ ಎಲ್ಲ ಸೇರಿಸ್ತೀರಾ?
ಕಾನ್ವೆಂಟಿಗೆ ಸೇರಿಸ್ಬೇಕು ಅಂತ ಇದ್ದೀವಿ. ಕರೆಕ್ಟ್ ಹೇಳಿದ್ಯಾ ಲಕ್ಷ್ಮಮ್ಮ. ನಾನು ನಮ್ಮ ಮಗನ ಅವಾಗ ಕಾನ್ವೆಂಟ್ಗೆ ಸೇರಿಸಿದ್ದೀನಿ.
ಕಾನ್ವೆಂಟ್ ಅಲ್ಲಿ ಏನ್ ಫೆಸಿಲಿಟಿ ಇದೆ ಅಂತ ಸೇರ್ಸಿದೀರಾ?
ಅಲ್ಲಿ ಕಂಪ್ಯೂಟರ್ ಕಲ್ಸ್ಕೊಂಡು ಕೊಡ್ತಾರೆ, ಆಮೇಲೆ ಇಂಗ್ಲೀಷ್ ಇದೆ, ಇಲ್ಲಿ ಇಂಗ್ಲೀಷ್ ಕಲ್ಸ್ಕೊಂಡು ಕೊಡ್ತಾರೆ. ದೊಡ್ಡ ಬಿಲ್ಡಿಂಗ್ ಐತೆ, ನಿಮ್ಮ ಸ್ಕೂಲಲ್ಲಿ ಏನೈತೆ ಅಂತ ಕಲ್ಸ್ಕೊಂಡು ಕೊಡ್ಬೇಕು ನಾವು.
Good morning, madam.
Very good morning. Have had your breakfast?
Yes, ma'am, I had.
Private ಸ್ಕೂಲಲ್ಲಿ ಎಲ್ಲ ಫೆಸಿಲಿಟಿ ಇದೆ ಅಂತೆ, ನಿಮ್ ಗೌರ್ಮೆಂಟ್ ಸ್ಕೂಲಲ್ಲಿ ಏನಿದೆ ಅಂತ ಹೇಳ್ರಮ್ಮ.
ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಕಂಪ್ಯೂಟರ್ ಇದೆ.
ನಮ್ಮ ಶಾಲೆಯಲ್ಲಿ pure drinking water facility is there.
Toilet clean ಮಾಡೋಕ್ಕೆ ಒಬ್ಬರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಸ್ಪೋರ್ಟ್ಸ್ ಎಲ್ಲ ಇದ್ದಾವೆ. ರೂಮ್ ಕ್ಲೀನ್ ಮಾಡೋಕ್ಕೆ ಒಬ್ಬನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅಷ್ಟೇ ಅಲ್ಲ, ಒಂದ್ ಜೊತೆ ಶೂ, ಎರಡ್ ಜೊತೆ ಯೂನಿಫಾರ್ಮು, ನೋಟ್ಬುಕ್ಕು ಎಲ್ಲ ಕೊಡ್ತಾರೆ ನಮ್ಮ ಶಾಲೆಯಲ್ಲಿ.
ಪ್ರೈವೇಟ್ ಸ್ಕೂಲಲ್ಲಿ ಎಲ್ಲ ಫೆಸಿಲಿಟಿ ಇದೆ ಅಂದ್ರೆ ಒಪ್ಕೊಂತೀನಿ, ಆದ್ರೆ ಫೀಸ್ ಎಷ್ಟು?
50,000.
ನಿಮ್ ಸ್ಕೂಲಲ್ಲಿ ಎಷ್ಟಮ್ಮ ಫೀಸ್?
ಫೀಸು ಇಲ್ಲ, ಏನು ಇಲ್ಲ, ಎಲ್ಲ ಫ್ರೀ, ಫ್ರೀ, ಫ್ರೀ.
ಗೌರ್ಮೆಂಟ್ ಸ್ಕೂಲಲ್ಲಿ ಇಷ್ಟೊಂದು ಫೆಸಿಲಿಟಿ ಇದ್ರೂ ಎಲ್ಲ ಫ್ರೀ ಅಂತಿದ್ದೀರಾ. ನಮ್ಮ ಮಗುನು ನಿಮ್ಮ ಸ್ಕೂಲೇ. ಅಯ್ಯೋ, ಇಷ್ಟೊಂದು ಫೆಸಿಲಿಟಿ ಇದೆಯಾ ಗೌರ್ಮೆಂಟ್ ಸ್ಕೂಲಲ್ಲಿ? ಹಾಗಾದ್ರೆ ನಮ್ಮ ಮಗುನ ನಿಮ್ಮ ಸ್ಕೂಲ್ಗೆ ಸೇರಿಸ್ತೀವಿ ಮೇಡಮ್.
ಹಾಗಾದ್ರೆ ಹೇಳ್ರಿ, ಗೌರ್ಮೆಂಟ್ ಸ್ಕೂಲ್ಗೆ, GHPS ಜನಗ್ಲಾಟಿ ಸ್ಕೂಲ್ಗೆ.
ಗೌರ್ಮೆಂಟ್ ಹೈಯರ್ ಪ್ರೈಮರಿ ಸ್ಕೂಲ್ಗೆ.